ಮೈಸೂರು: ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ ದೇಶದಲ್ಲಿ ಅತಿ ದೊಡ್ಡ ಮತ್ತು ವೇಗವಾಗಿ ಬೆಳೆಯುತ್ತಿರುವ ಚಿನ್ನ ಮತ್ತು ವಜ್ರದ ಚಿಲ್ಲರೆ ಸರಪಳಿಗಳಲ್ಲಿ ಒಂದಾದ ಮೈಸೂರು ಶೋರೂಮ್ನಲ್ಲಿ 2025ರ ಜನವರಿ 18ರಿಂದ 26ರವರೆಗೆ ವಧುವಿನ ಆಭರಣ ಪ್ರದರ್ಶನವನ್ನು ಪ್ರಾರಂಭಿಸಿದೆ. ಕಲಾತ್ಮಕವಾಗಿ ರಚಿಸಲಾದ ಆಭರಣಗಳ ವ್ಯಾಪಕ ಶ್ರೇಣಿಯನ್ನು ಪ್ರದರ್ಶಿಸಿ, ಇದು ವಧುವಿನ ಥೀಮ್ಗಳಿಗೆ ಪೂರಕವಾಗಿದೆ. ಪ್ರದೇಶಗಳು ಮತ್ತು ಸಮುದಾಯಗಳು ಭಾರತೀಯ ವಿವಾಹವು ಆಚರಿಸಲು ದೊಡ್ಡ ಸಂದರ್ಭವಾಗಿದೆ. ಇದನ್ನು ಸಾಮಾನ್ಯವಾಗಿ ದಿನಗಳವರೆಗೆ ವಿಸ್ತರಿಸಲಾಗುತ್ತದೆ. ಕುಟುಂಬಗಳು ಮತ್ತು ಅತಿಥಿಗಳು ಸಾಕಷ್ಟು ಸಾಂಪ್ರದಾಯಿಕ ಆಚರಣೆಗಳು, ಭಾವನಾತ್ಮಕ ಕ್ಷಣಗಳು ಮತ್ತು ಅತಿರಂಜಿತ ಅನುಭವಗಳಿಗೆ ಚಿಕಿತ್ಸೆ ನೀಡಲಾಗುತ್ತಿದೆ. ಆದರೆ ಈ ವರ್ಷ ಪ್ರಪಂಚವು ಹೊಸ ಸಮಾಜಕ್ಕೆ ಹೊಂದಿಕೊಂಡಿದೆ, ಅದು ಯಾವುದೇ ದುಂದುಗಾರಿಕೆ, ಕಿಕ್ಕಿರಿದ ಸಭೆ ಇತ್ಯಾದಿಗಳಲ್ಲಿ. ಮಲಬಾರ್ ಗೋಲ್ಡ್ ಮತ್ತು ಡೈಮಂಡ್ಸ್ ಈ ಪರಿಸ್ಥಿತಿಯನ್ನು ಸಕಾರಾತ್ಮಕವಾಗಿ ಮುಂದಕ್ಕೆ ಕೊಂಡೊಯ್ಯುವುದು ಇಂದಿನ ವಧುವಿನ ಒಂದು ಟ್ರೆಂಡ್ ಅನ್ನು ಹೊಂದಿಸುತ್ತಿದೆ ಮತ್ತು ಅವಳ ಮದುವೆಯು ಇನ್ನೂ ತನ್ನ ದೊಡ್ಡ ದಿನ ಎಂದು ನಂಬುವಂತೆ ಮಾಡುತ್ತಿದೆ. ಶೋ the way ಸಂದೇಶವನ್ನು ಮುಂದಕ್ಕೆ ತೆಗೆದುಕೊಂಡು ಹೋಗುವಾಗ, ಅಭಿಯಾನವು ವಧುಗಳ ಸೊಬಗಿನಿಂದ ಪ್ರೇರೇಪಿತವಾದ ವಿಸ್ಮಯಕಾರಿ ಆಭರಣ ಸಂಗ್ರಹಗಳನ್ನು ಪ್ರಾರಂಭಿಸಿದೆ.
ಓಕೆ, ಇವತ್ತಿಂದ ನಮ್ಮದು ಬ್ರೈಡ್ ಇದು ನಮ್ಮದು ಆ ಕಡೆನಾ? ಓಕೆ ಓಕೆ ಇವತ್ತಿಂದ ನಮ್ಮದು ಬ್ರೈಡಲ್ ಫೆಸ್ಟಿವಲ್, ಅಂದರೆ ಬ್ರೈಡಲ್ ಕಲೆಕ್ಷನ್ಸು, ಕಂಟೆಂಪ್ರರಿ ಕಲೆಕ್ಷನ್ಸು. ನಾವು ಇವತ್ತಿನ wide range of collections display ಮಾಡ್ತಾ ಇದೆ. ಅದರಲ್ಲಿ ನಮ್ಮದು ಈ ಹ್ಯಾಂಡ್ ಕ್ರಾಫ್ಟೆಡ್ ಜ್ಯುವೆಲ್ಲರ್ಸು, ಅದಂದರೆ ಎಥ್ನಿಕ್ಸ್ ಅಂತ ಹೇಳ್ತಾರೆ ನಮ್ಮ ಬ್ರ್ಯಾಂಡೆಡ್ ಜ್ಯುವೆಲ್ಲರಿಯಲ್ಲಿ. ಮತ್ತು ಇನ್ನೊಂದು ಸಬ್ brand Divine, that is Indian heritage collections ಅದು. ಮತ್ತು ಡೈಮಂಡ್ ಕಲೆಕ್ಷನ್ಸ್, ಮೈನ್ ಡೈಮಂಡ್ ಅಂತ ಹೇಳ್ತಾರೆ. ಇನ್ನೊಂದು ಪ್ರೀಶಿಯಸ್ ಸ್ಟೋನ್ಸ್ ಕಲೆಕ್ಷನ್ಸ್. ಇನ್ನೊಂದು ನಮ್ಮದು ವೀರಾಸ್ ಕಲೆಕ್ಷನ್ ಅಂತ ಹೇಳೋದು, ಅದು ಪೋಲ್ಕಿ ಜ್ಯುವೆಲ್ರಿ. ಮತ್ತು ಇನ್ನೊಂದು ಸ್ವರ್ಣಕೃತಿ ಅಂತ ನಾವು ಹೊಸ ಒಂದು ಕಲೆಕ್ಷನ್ ಲಾಂಚ್ ಮಾಡಿದೆ ಒಂದು 4 ಮಂತ್ ಬ್ಯಾಕು. ಅದರಲ್ಲಿ ನಾವು ಸುಮಾರು ಇಂಡಿಯನ್ ಮಾನ್ಯುಮೆಂಟ್ ಇದೆಲ್ಲ, ಅದು ಬೇಸ್ ಮೇಲೆ ಮಾಡಿದ್ದದು. ಅದರಲ್ಲಿ ನಮ್ಮದು ಕ್ರಾಫ್ಟ್ಮ್ಯಾನ್ಶಿಪ್ಪು, ಲ್ಯಾಟಿಸ್ ವರ್ಕ್ ಆಗಲಿ, ಮತ್ತು ಕರ್ವಿಂಗು, ಡೋಮು, ಮತ್ತು ಆರ್ಚ್ ವರ್ಕು, ಮತ್ತು ಫ್ಲೋರಲ್ ವರ್ಕೆಲ್ಲ ಇನ್ಕ್ಲೂಡ್ ಮಾಡಿ ಕ್ರಾಫ್ಟ್ಮ್ಯಾನ್ಶಿಪ್ಪಲ್ಲಿ ಮಾಡಿದಂಥ ಡಿಸೈನ್ಸ್ ಅದು. ಮತ್ತು ಅದರಲ್ಲಿ ನಾವು ಲ್ಯಾಟಿಸ್ ವರ್ಕು ಮತ್ತು ಜಾಲಿ ವರ್ಕು, ಫಿಲ್ಗ್ರಿ ವರ್ಕು, ಇದೆಲ್ಲ ಅದರಲ್ಲಿ ಕ್ರಾಫ್ಟ್ಮನ್ಶಿಪ್ ಆಗಿ ಇನ್ಕ್ಲೂಡ್ ಮಾಡಿದೆ ನಮ್ಮ. ಮತ್ತು ನಾವು 100% hallmarking jewellery which HUID ಮಾರ್ಕೆ sale ಮಾಡೋದು. Diamond IGI certified, GIA certification with 28 quality check ಕೂಡ ಅಡಿಷನಲ್ ಆಗಿ ಮಾಡ್ತಾ ಇದೆ. ಅದು ಬಿಟ್ಟು ನಮ್ಮದು ಮತ್ತು ಒಂದು ಅಡ್ವಾನ್ಸ್ ಫೆಸಿಲಿಟಿ ಅಂತ ಇದೆ, ಅಡ್ವಾನ್ಸ್ ಪ್ಲ್ಯಾನಿಂಗ್ ಅಂತ, ಗೋಲ್ಡ್ ರೇಟು ಪ್ರೊಟೆಕ್ಷನ್ ಆಗಿ ಮಾಡುವಂಥದ್ದು. ಅದು ಬರೀ 10% ಅಡ್ವಾನ್ಸ್ ಮಾಡಿದರೆ ಗೋಲ್ಡ್ ರೇಟು ಇದು ರೈಸ್ ಆಗುತ್ತಲ್ಲ, ಅದರಿಂದ ಪ್ರೊಟೆಕ್ಷನ್ ಮಾಡ್ಬೋದು. ಆ ಥರ ಎಲ್ಲ ಫೆಸಿಲಿಟಿ ಕೊಡ್ತಾ ಇದೆ ನಾವು. ಮತ್ತು ಈ ಶೋದಲ್ಲಿ ನಾವು ತುಂಬ ಎಕ್ಸ್ಕ್ವಿಸೈಟ್ ಡಿಸೈನ್ಸೇ ಡಿಸ್ಪ್ಲೇ ಮಾಡೋದು. ತುಂಬ ಕಲೆಕ್ಷನ್ಸು ಜಾಸ್ತಿ ಇರುತ್ತೆ. ನಾರ್ಮಲ್ಕಿಂತ ಒಂದು ಫೋರ್ ಫೋಲ್ಡು ಜಾಸ್ತಿ ಸ್ಟಾಕು ಇಟ್ಟಿದೆ. Thank you.
ಇವತ್ತು ಇವೆಂಟ್ಗೆ ಕರೆದಿದ್ದಾರೆ. ತುಂಬ ಚೆನ್ನಾಗಾಯಿತು ಇವೆಂಟು. ನಾನು ಡೈಮಂಡ್ ಜ್ಯುವೆಲ್ರಿ ಹಾಕಿದ್ದೀನಿ ಮತ್ತು ಇವ್ರದ್ದು ಜ್ಯುವೆಲ್ರಿ ಕಲೆಕ್ಷನ್ ತುಂಬ ಯುನೀಕ್ ಆಗಿದೆ, ಡಿಸೈನ್ಸ್ ತುಂಬ ಚೆನ್ನಾಗಿದೆ, ಕ್ರಾಫ್ಟ್ಮನ್ಶಿಪ್ ಮತ್ತು ಅವ್ರದ್ದು passion towards craftsmanship, it's beautiful. So next time ತೊಗೋಬೇಕಾದ್ರೆ it's definitely Malabar, and I recommend Malabar and Gold and Diamonds to everybody. Ashritha.